ನೀವು ಯಾವ ಥರ ಸೇವಿಂಗ್ಸ್ ಮಾಡ್ಬೋದು ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ ಮಾಡ್ಬೋದು. ನಾನೊಂದು ಮ್ಯೂಚುವಲ್ ಫಂಡ್ ಹಾಕಿದ್ದೀನಿ, ಅದರಲ್ಲಿ ಆಲ್ಮೋಸ್ಟ್ ನನಗೆ ಫಿಫ್ಟಿ ಪರ್ಸೆಂಟ್ ಪ್ರಾಫಿಟ್ ಇದೆ. ಆಲ್ಮೋಸ್ಟ್ ಡಬಲ್ the amount ದುಡ್ಡಾಗುತ್ತೆ ನಿಮಗೆ. ಸೊ ನೀವು ಹೆಂಗಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ಮದು ಸೇವಿಂಗ್ಸ್ ಮಾಡಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಕಮಿಟ್ಮೆಂಟ್ಸ್. ಬಡವರು ಆಗಿರೋರು, middle Class ಇರೋರು ರಿಚ್ ಆಗ್ಬೇಕಂತ ಹೇಳಿದ್ರೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. So finally fifty K reach ಆಗಿದ್ದೀವಿ, ತುಂಬಾ ಖುಷಿ ಆಗ್ತಿದೆ. ಸಿ ಯೂಟ್ಯೂಬಲ್ಲಿ ಫಿಫ್ಟಿ ಕೆ ರೀಚ್ ಆಗೋದು it's not an easy. ನಾನು ಆಲ್ಮೋಸ್ಟ್ ಒನ್ ಇಯರ್ ಗ್ಯಾಪ್ ತೊಗೊಂಡು ಫೈನಲಿ ಇವಾಗ ಮತ್ತೆ ಕಮ್ ಬ್ಯಾಕ್ ಮಾಡಿ ಇಷ್ಟು ಶಾರ್ಟ್ ಟೈಮಲ್ಲಿ ಇವಾಗ ಫಿಫ್ಟಿ ಕೆ ರೀಚ್ ಆಗಿದ್ದೀವಿ, ತುಂಬಾ ಖುಷಿ ಆಗ್ತಿದೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. So thank you so much. First ನಿಮಗೆ thank you ಹೇಳಬೇಕು, ನೆಕ್ಸ್ಟು ನೀವು ನನಗೆ ಕಂಗ್ರ್ಯಾಟ್ಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಸೊ ಯೂಟ್ಯೂಬು ಸ್ಟಾರ್ಟಿಂಗ್ ಓಪನ್ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ, ಲೈಕ್ ಹೆಂಗಂದರೆ ಒಂದೊಂದು ಸಬ್ಸ್ಕ್ರೈಬರೂ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಸ್ಟಾರ್ಟಿಂಗಲ್ಲಿದ್ದಾಗ ಈಗ ಒಬ್ಬರು ಇಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಹೇ ಒಬ್ಬರು ಸಬ್ಸ್ಕ್ರೈಬರ್ ಬಂದ್ಬಿಟ್ರು, ಇಬ್ಬರು ಬಂದ್ಬಿಟ್ರು, ಮೂರು ಜನ ಬಂದರು, ಅಯ್ಯೋ ಇವತ್ತು ಹತ್ತು ಜನ ಆಗ್ಬಿಟ್ಟಿದ್ದಾರೆ, ಇಪ್ಪತ್ತು ಜನ ಆಗ್ಬಿಟ್ಟಿದ್ದಾರೆ, ಅದು ಒಂಥರ ಗ್ರ್ಯಾಜುವಲಿ ಇನ್ಕ್ರೀಸ್ ಆಗುತ್ತಲ್ಲ, ಅವಾಗ ಕೊಡೋ ಖುಷಿನೇ ಒಂಥರ ಅದು ಪ್ರೈಸ್ಲೆಸ್, ಹೇಳೋಕ್ಕೆ ಆಗಲ್ಲ. ಸೊ ನನ್ನ ಚಾನಲ್ನ ಇಷ್ಟಪಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ ಸೊ ಡೆಫಿನೆಟ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. ಸೊ ಇವಾಗ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ, ನಿಮಗೆಲ್ಲ ಗೊತ್ತಿರೋಂಗೆ ಮಗು ಇಟ್ಕೊಂಡು ಒಬ್ಬರೇ ನೋಡಿಕೊಂಡು ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊತಾ ಇದ್ದೀನಿ ಅಷ್ಟೇ. ಬಟ್ ನನಗೂ ಇಷ್ಟ ಯೂಟ್ಯೂಬ್ ಮಾಡಬೇಕು, ರೆಗ್ಯುಲರಾಗಿ ವೀಡಿಯೋಸ್ ಹಾಕಬೇಕು ಅಂತ, ಬಟ್ ಏನು ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಡೆಫಿನೆಟ್ಲಿ ಮುಂದಿನ ದಿನದಲ್ಲಿ ಮಾಡ್ತೀನಿ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಫಿಫ್ಟಿ ಕೆಗೆ ಒಂದು ಗಿವ್ ಅವೇ ಮಾಡ್ತಾಯಿದ್ದೀನಿ ಫಿಫ್ಟಿ ಕೆಗೆ. ಸೊ ಅದು ಏನು ಗಿವ್ ಅವೇ, ಏನು ಕತೆ, ಅದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ನೆಕ್ಸ್ಟ್ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಹೇಳೋದು ಬೇಡ, ನೆಕ್ಸ್ಟ್ ಏನೋ ಒಂದು ಪ್ಲ್ಯಾನ್ ಇದೆ, ಅದಕ್ಕೆ ಯಾವಾಗ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇವಾಗ ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಲ್ಲ, ಅದ್ರ ಬಗ್ಗೆನೂ ವೀಡಿಯೋ ಮಾಡಬೇಕು. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಥರ ಎಕ್ಸಸೈಸ್ ಮಾಡ್ತೀರಾ, ಏನೇನು ಫುಡ್ ತಿಂತೀರಾ ಹೇಳಿ ಅಂತ ಹೇಳ್ಬಿಟ್ಟು. ನಾನಂತೂ ಬೆಳಗ್ಗೆ ಒಂದು ಎರಡು ಮೂರು ಥರ ಮಾಡಿರ್ತೀನಿ, ಮತ್ತು ನೈಟು ಒಂದು ಎರಡು ಮೂರು ಥರ ಮಾಡ್ತೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ನನಗೇನು ವೀಡಿಯೋ ಶೂಟ್ ಮಾಡೋಕ್ಕೆ ನಿಮಗೆ ಗೊತ್ತಿರೋಂಗೆ ಇವಾಗ ಒಂದೇ ಆ್ಯಂಗಲಲ್ಲಿ ವೀಡಿಯೋ ಶೂಟ್ ಮಾಡಿದ್ರೆ ನಿಮಗೂ ಒಂಥರ ಬೋರ್ ಆಗುತ್ತೆ. ಸೊ ಯಾವಾಗಲೂ ಆ್ಯಂಗಲ್ ಚೇಂಜ್ ಮಾಡ್ತಾ ಇರಬೇಕು, ಟ್ರೈಪಾಡ್ನ ಆ ಕಡೆ ಈ ಕಡೆ ಮಾಡಬೇಕು, ಈ ಕಡೆ ಅಡುಗೆ ಮಾಡಬೇಕು, ಈ ಕಡೆ ಮಗು ಎದುರು ಓಡೋಗಬೇಕು. ಸೊ ಅದೆಲ್ಲ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಅದಕ್ಕೆ ಸೊ ನೀವೇ ಅಬ್ಸರ್ವ್ ಮಾಡ್ಬೋದು, ನಾನು ಫಸ್ಟು ಮಾಡ್ತಿದ್ದ ವೀಡಿಯೋಗೂ ಇವಾಗ್ಲೂ ಎಷ್ಟು ಡಿಫ್ರೆನ್ಸ್ ಆಗಿದ್ದೀನಿ. ನನ್ನ ಫೇಸ್ ಎಲ್ಲ ಆಲ್ಮೋಸ್ಟ್ ಇಳ್ದೋಗಿದೆ, ಹೊಟ್ಟೆನೂ ಅಷ್ಟೇ ನೋಡಿ ಎಷ್ಟು ಕರ್ಗಿದೆ. ಅಂದರೆ ಇವಾಗ ನಮಗೆ ಸಿ ಸೆಕ್ಷನ್ ಆಗಿರುತ್ತಲ್ಲ, ಸೊ ಹೊಟ್ಟೆ ಜಾಸ್ತಿನೇ ಬಂದಿರುತ್ತೆ. ಸೊ ಅದನ್ನು ಕರಗಿಸೋದು ತುಂಬಾ ಕಷ್ಟ. ನಾನು ಬೆಳಗ್ಗೆ ಒನ್ ಅವರ್ ಮೇಲೆ ವಾಕಿಂಗ್ ಹೋಗ್ತೀನಿ, ಮತ್ತು ಈವ್ನಿಂಗ್ ಎಕ್ಸಸೈಸ್ ಮಾಡ್ತೀನಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಫುಡ್ಡು ಅದೆಲ್ಲ ಮೇಂಟೈನ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇವತ್ತು ಏನು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವಾಗ ನಮ್ಮ ಥರ middle Class ಫ್ಯಾಮಿಲಿಯವ್ರಿಗೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಒಂದು ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಒಂದು ಮನೆ ತೊಗೋಬೇಕು, ಈ ಥರ ಎಲ್ಲ ಬೇಸಿಕ್ ಆಸೆಗಳಿರುತ್ತೆ. ಸೊ ಇದನ್ನೆಲ್ಲ ನಾವು ಮಾಡ್ಕೊಬೋದು. ಏನಂತ ಹೇಳಿದ್ರೆ ಅದನ್ನು ಯಾವ ಥರ ಮಾಡ್ಬೋದು, ನಮ್ಮ ಫಿನಾನ್ಷಿಯಲ್ನ ಯಾವ ಥರ ಪ್ಲ್ಯಾನ್ ಮಾಡ್ಬೋದು, ಏನು ಕತೆ ಅಂತ ಹೇಳ್ಬಿಟ್ಟು ನಾನು ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಅದನ್ನು ನಿಮಗೂ ಶೇರ್ ಮಾಡ್ತಿದ್ದೀನಿ. ಸೊ ಇದು ನಿಮಗೂ ಎಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಫಸ್ಟು ನಾನು ಇವಾಗ ನಾನು ನಿಮಗೆ ಆಲ್ಮೋಸ್ಟ್ ಒಂದು four to four five points ಹೇಳ್ತೀನಿ. ಈ ಈ ಫೋರ್ ಟು ಫೈವ್ ಪಾಯಿಂಟ್ಸ್ನ ನೀವು ಕೂಡ ಫಾಲೋ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಫಿನಾನ್ಷಿಯಲ್ನ ಈ ಥರ ಯುಟಿಲೈಸ್ ಮಾಡಿಕೊಂಡ್ರೆ ನೀವು ಕೂಡ ರಿಚ್ ಆಗ್ಬೋದು, ನೀವು ಕೂಡ ಮನೆ ತೊಗೋಬೋದು, ಕಾರ್ ತೊಗೋಬೋದು, ಎಲ್ಲನೂ ಪಾಸಿಬಲ್ ಇರುತ್ತೆ. ಅದು ಏನಪ್ಪ, ಅದು ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅಂತ ಇವಾಗ ನೋಡೋಣ ಬನ್ನಿ. ಫಸ್ಟು ನಾನು ನಿಮಗೆ ಹೇಳೋದು, middle Class ಆಗಿರ್ಬೋದು, ಇಲ್ಲ ರಿಚ್ ಆಗಿರ್ಬೋದು, ಪೂರ್ ಆಗಿರ್ಬೋದು, ಯಾರಾದರೂ ಆಗಿರಲಿ, ಫಸ್ಟು ನೀವು ಮಾಡಿಸ್ಕೊಳ್ಬೇಕಾಗಿರೋದು ಒಂದು ಹೆಲ್ತ್ ಇನ್ಶೂರೆನ್ಸು. ಫ್ಯಾಮಿಲಿಗಂತ ಒಂದು ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳಿ. ಯಾಕಂತ ಹೇಳಿದ್ರೆ ಇವಾಗ ನಿಮಗೆ ಗೊತ್ತಿರೋಂಗೆ ನೀವು ಒಂದು ಸತಿ ಹಾಸ್ಪಿಟ್ಲಿಗೆ ಹೋದರೆ ಏನೋ ಒಂದು ಆಗಿದೆ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೂ ಎರಡು ಮೂರು ಲಕ್ಷ ಬಿಲ್ ಮಾಡಿ ಕಳಿಸ್ಬಿಡ್ತಾರೆ, ಏನಾದರೂ ನೀವು ಒಂದು ದಿನ ಎರಡು ದಿನ ಅಡ್ಮಿಟ್ ಆದ್ರೂ. ಯಾಕಂತ ಹೇಳಿದ್ರೆ ಈಗಿನ ಜನ್ರೇಷನಲ್ಲಿ ಸ್ಕೂಲ್ಗಳು, ಹಾಸ್ಪಿಟಲ್ಸ್ಗಳು ಚೆನ್ನಾಗಿ ಲೂಟ್ ಮಾಡ್ತಿದ್ದಾರೆ. ಈ middle Class ಫ್ಯಾಮಿಲಿ ಅವ್ರಿಗೆಲ್ಲ ನಿಜ ಅಫೋರ್ಡ್ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆ. ಸೊ ಫಸ್ಟು ನೀವು ಹೆಲ್ತ್ ಇನ್ಶೂರೆನ್ಸ್ ತೊಗೋಬೇಕು ಫ್ಯಾಮಿಲಿಗೆ. ಏನು ನಿಮ್ಗೆ ತುಂಬ ಏನು ದುಡ್ಡು ಖರ್ಚಾಗಲ್ಲ, ಏನೋ ಎಷ್ಟೊಂದು ಕೊಡಬೇಕು ಅನ್ನೋ ಥರ. ನಿಮಗೆ ಒಂದು ಹತ್ತು ಲಕ್ಷಕ್ಕೆ ತೊಗೊತೀರ ಅಂದರೆ ಮಿನಿಮಮ್ ಹದಿನಾರು ಸಾವಿರ, ಹದಿನೆಂಟು ಸಾವಿರ ಅಂದರೆ ವರ್ಷಕ್ಕೆ ಈ ಈ ಥರ ಕಟ್ಟಬೇಕಾಗುತ್ತೆ. ಹತ್ತು ಲಕ್ಷಕ್ಕೆ ತೊಗೋಬೋದು, ಹದಿನೈದು ಲಕ್ಷಕ್ಕೆ ತೊಗೋಬೋದು, ಐವತ್ತು ಲಕ್ಷಕ್ಕೆ ತೊಗೋಬೋದು. ನಿಮ್ಮ ಕೆಪಾಸಿಟಿ ನೋಡಿಕೊಂಡು ನೀವು ತೊಗೊಳ್ಳಿ. But minimum ten to fifteen lakhs ಅಂತೂ ಇರೋ ಥರದ್ದು ಒಂದು ತೊಗೊಳ್ಳಿ. ಸೊ ಪ್ರೀಮಿಯಮ್ ನಿಮಗೆ ಒಂದು ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರದೊಳಗೆ ಬರುತ್ತೆ. ಇದರಿಂದ ನಿಮ್ಗೆ ಏನು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು middle Class ಅಂತ ಹೇಳಿದ್ರೆ ಇವಾಗ ನಮ್ಮ ಕೈಲಾದಷ್ಟು ಐದು ಸಾವಿರನೋ ಹತ್ತು ಸಾವಿರನೋ ಎಷ್ಟೋ ಆದಷ್ಟು ಒಂದಷ್ಟು ಸೇವಿಂಗ್ಸ್ ಮಾಡಿ ಏನೋ ಒಂದು ಕಡೆ ಎಲ್ಲೋ ಕೂಡಿಟ್ಟಿರ್ತೀವಿ. ಇನ್ನೊಂದು ಕಡೆ ಒಂದು ಕಡೆ ಖರ್ಚು ಹೋಗ್ತಾ ಇರುತ್ತೆ, ಇನ್ನೊಂದು ಕಡೆ ಏನೋ ಕಮಿಟ್ಮೆಂಟ್ ಇರುತ್ತೆ, ಅದೆಲ್ಲ ಹೋಗ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಹೆಲ್ತ್ ಇನ್ಶೂರೆನ್ಸ್ ಇರಲ್ಲ. ಈಗ ವರ್ಕ್ ಮಾಡ್ತಿದ್ರು ನಿಮ್ಗೆ ಆಫೀಸ್ಗಳಲ್ಲಿ ಎಷ್ಟು ಕೊಡ್ತಾರೆ, ಅಬ್ಬಬ್ಬಾ ಅಂದರೆ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಕೊಡ್ಬೋದು ಅಷ್ಟೇ. ಈಗ ನಿಮ್ಮ ಹತ್ರ ಹೆಲ್ತ್ ಇನ್ಶೂರೆನ್ಸ್ ಇರಲ್ಲ ಅಂದ್ಕೊಳ್ಳಿ, ಇವಾಗ ಏನೋ ಪ್ರಾಬ್ಲಮ್ ಆಯಿತು, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದ್ರಿ, ಒಂದು ಐದು ಲಕ್ಷ ಹತ್ತು ಲಕ್ಷ ಖರ್ಚಾಗೋಯ್ತು. ಅವಾಗ ನೀವೇನು ಮಾಡ್ತೀರಾ, ಇಲ್ಲಿ ಐದು ಹತ್ತು ಸಾವಿರ ಕೂಡಿಟ್ಟು ಏನೋ ಒಂದು ಲಕ್ಷ ಎರಡು ಲಕ್ಷ ಎಷ್ಟೋ ಸೇವ್ ಮಾಡಿರ್ತಾರಲ್ಲ ಅದನ್ನು ತೊಗೊಂಡೋಗಿ ಕೊಡ್ತೀರಾ, ಅದ್ರ ಜೊತೆಗೆ ಸ್ವಲ್ಪ ಸಾಲ ಮಾಡ್ಕೊತೀರಾ, ಸೇವಿಂಗ್ಸ್ ಎಲ್ಲ ಅಲ್ಲೇ ಹೊಟ್ಟೋಯ್ತು. ನೆಕ್ಸ್ಟ್ ಏನು ಮಾಡ್ತೀರಾ, ಸ ಇಸ್ಕೊಂಡಿರೋ ಸಾಲ ತೀರ್ಸೋದಕ್ಕೆ ಮತ್ತೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ದುಡಿತೀರಾ, ಅದೇ ಸಾಲ ತೀರಿಸ್ತೀರಾ, ಜೀವನ ಹಂಗೆ ಹೋಗ್ಬಿಡುತ್ತೆ. ಅದೇ ನಿಮ್ಮ ಹತ್ರ ಏನಾದರೂ ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ನಿಮ್ಗೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿ ಹತ್ತು ಲಕ್ಷಕ್ಕೆ ಹದಿನೈದು ಲಕ್ಷಕ್ಕೂ ತೊಗೊಂಡಿರ್ತೀರ, ಈಗ ಏನೋ ಒಂದು ಹಾಸ್ಪಿಟಲ್ಗೆ ಹೋಗ್ತೀರಾ, ಅಲ್ಲಿ ನಿಮಗೆ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಬಿಲ್ ಆದರೆ ನಿಮ್ಮ ಕೈನ ಒಂದು ರೂಪಾಯಿ ಕಟ್ಟೋ ಅವಶ್ಯಕತೆ ಇರಲ್ಲ. ಸೊ ನೀವು ಈ ಥರ ಹೆಲ್ತ್ ಇನ್ಶೂರೆನ್ಸ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಫಿನಾನ್ಷಿಯಲಿ. ಇದನ್ನು ಮಾತ್ರ ನೀವು ಮಿಸ್ ಮಾಡದೆ ಮಾಡಿಸ್ಕೊಳ್ಳಿ. ಲೈಕ್ ಫ್ಯಾಮಿಲಿ ಹೆಲ್ತ್ ಇನ್ಶೂರೆನ್ಸ್, ಈಗ ಹಸ್ಬೆಂಡ್ ಆ್ಯಂಡ್ ವೈಫು ಮತ್ತು ಮಗು ಇರುತ್ತೆ, ಇಲ್ಲ ಇಬ್ಬರು ಮಕ್ಳು ಇರ್ತಾರೆ, ಎಲ್ಲರಿಗೂ ಸೇರಿಸಿ ಒಂದೇ ತೊಗೋಬೋದು. ಅದರಲ್ಲಿ ನಿಮಗೆ ಸಾವಿರ ಇನ್ಶೂರೆನ್ಸ್ ಬರುತ್ತೆ. ಸೊ ನೀವು ನನ್ನ ಕೇಳಬೇಡಿ ಯಾವ ಇನ್ಶೂರೆನ್ಸ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಅಂತ ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವನ್ ನೀವು ಗೂಗಲಲ್ಲೂ ಸರ್ಚ್ ಮಾಡಿದ್ರೆ ಅದರಲ್ಲಿ ನಿಮ್ಗೆ ಎಷ್ಟೊಂದು ಬರುತ್ತೆ. ಅದರಲ್ಲಿ ನೀವು Top five insurance company, top five health insurance, ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಟ್ವೆಂಟಿ ತ್ರೀನಲ್ಲಿ ಟಾಪ್ ಫೈವ್ ಯಾವ್ದು ಬರುತ್ತೆ ಅದನ್ನೆಲ್ಲ ರಿಸರ್ಚ್ ಮಾಡಿ. ಅದರಲ್ಲಿ ಏನೇನು ಫೆಸಿಲಿಟಿ ಇದೆ, ಕ್ಯಾಶ್ಲೆಸ್ ಇದೆಯಾ, ಏನೇನೆಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ ಅದನ್ನ ನೀವು ಎಕ್ಸ್ಪರ್ಟ್ಸ್ ಜೊತೆ ಒಂದು ಸಲ ನೀವು ಕ- ಅಲ್ಲಿ ನಂಬರ್ ಹಾಕಿದ್ರೆ ಸಾಕು, ಅವರೇ ಕಾಲ್ ಮಾಡ್ತಾರೆ. ಎಲ್ಲ ಡೀಟೇಲ್ಸ್ನ ತೊಗೊಂಡು ತೊಗೊಳ್ಳಿ, ಸುಮ್ಮನೆ ಯಾವ್ಯಾವುದೋ ತೊಗೊಳಕ್ಕೆ ಹೋಗಬೇಡಿ ಕಮ್ಮಿ ದುಡ್ಡು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ನಿಮಗೆ ಕ್ಲೇಮ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಒಳ್ಳೊಳ್ಳೆ ಬ್ಯಾಂಕಲ್ಲಿ ಅಂದರೆ ನೀವು ನೋಡ್ಬೋದು almost ninety eight ninety nine ಪರ್ಸೆಂಟಷ್ಟು claim ಮಾಡಿರ್ತಾರೆ. ಸೊ ನೀವು ಯಾವುದೋ ಒಂದು ಕಮ್ಮಿ ದುಡ್ಡು ಅಂತ ಯಾವುದೋ ರೆಪ್ಯೂಟೆಡ್ ಇಲ್ಲದೆ ಇರೋದು ಯಾವುದೋ ಬಿಟ್ರೆ ನಿಮಗೆ ಕ್ಲೇಮ್ ಆಗಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ.
ಬ್ಯಾಂಕಿಗೆ ಹೋಗ್ಬಿಟ್ಟು
ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಅದು ಅದು ಪ್ರಾಬ್ಲಮ್, ಇದು ಪ್ರಾಬ್ಲಮ್, ಕ್ಲೇಮ್ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಎಕ್ಸ್ಪರ್ಟ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಫಸ್ಟ್ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ನೀವು ಇದರಿಂದನೇ ದುಡ್ಡು ಸೇವ್ ಮಾಡ್ಬೋದು. ಅದು ಅಲ್ಲದೆ ಈಗಿನ ಲೈಫ್ ಸ್ಟೈಲು, ಈಗಿನ ಜನ್ರೇಷನಲ್ಲಿ ಏನಾದರೂ ಒಂದೊಂದು ಪ್ರಾಬ್ಲಮ್ ಬರ್ತದೆ, ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳೋದಂತೂ ಮಿಸ್ ಮಾಡಬೇಡಿ.
ಸೊ ಇರುತ್ತೆ ಈವನ್
ಇದು ಫಸ್ಟ್ ಪಾಯಿಂಟು.
ಅದು ಬಿಟ್ಟರೆ
ನೆಕ್ಸ್ಟ್ ಬಂದು second term insurance. Term insurance is very very important in everyone's life. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮದೊಂದು ಫ್ಯಾಮಿಲಿ ಇರುತ್ತೆ ಅಂದ್ಕೊಳ್ಳಿ, ನಾಳೆ ಏನೋ ಪ್ರಾಬ್ಲಮ್ ಆಗುತ್ತೆ, ದೇವರಣೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಬರಲ್ಲ. ಏನೋ ನಿಮ್ಗೆ ಒಂದಿನ ಎರಡು ದಿನ ಬಂದು ಅಡುಗೆ ಮಾಡಿಕೊಟ್ಟು ಊಟ ಮಾಡಿ ಹೋಗ್ಬೋದು. ಅದು ಬಿಟ್ಟರೆ ಫಿನಾನ್ಷಿಯಲಿ ಸಪೋರ್ಟ್ ಮಾಡೋಕ್ಕೆ ಯಾರೂ ಬರಲ್ಲ. ಎಲ್ಲೋ ನೂರರಲ್ಲಿ ಒಬ್ರಿಗೆ ಮಾಡ್ಬೋದು ಅಷ್ಟೇ. ಬಟ್ ನಿಮ್ಮ ಫಿನಾನ್ಷಿಯಲಿ ಸೆಕ್ಯೂರ್ ಆಗಿರ್ಬೇಕಂತ ಹೇಳಿದ್ರೆ ಫಸ್ಟು ನೀವು ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಕೋಬೇಕು. ಹಸ್ಬೆಂಡ್ ಮಾಡಿಸ್ಕೊಂಡ್ರೆ ವೈಫ್ಗೆ ನಾಮಿನಿ ಮಾಡ್ಕೊಳ್ಳಿ, ವೈಫ್ ಮಾಡಿಸ್ಕೊಂಡ್ರೆ ಹಸ್ಬೆಂಡ್ಗೆ ನಾಮಿನಿ ಮಾಡ್ಕೊಳ್ಳಿ. ಇಲ್ಲ ನೀವು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಮಕ್ಕಳು ಕೂಡ ನಾಮಿನಿ ಮಾಡ್ಕೋಬೋದು. ಇಲ್ಲ ನೀವು ಫಸ್ಟ್ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ನಾಮಿನಿ ಮಾಡ್ಕೊಂಡಿರ್ತೀರ, ಆಮೇಲೆ ಮಕ್ಳಿಗೆ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಕೂಡ ಚೇಂಜ್ ಮಾಡ್ಕೋಬೋದು. ಆ ಥರ ಎಲ್ಲ ಆಪ್ಷನ್ ಇದೆ. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವ ಇವಾಗ ಕೋವಿಡಲ್ಲಿ ನೀವೇ ನೋಡಿರ್ಬೋದು, ತುಂಬ ಜನ ತುಂಬ ಜನ ತೀರ್ಕೊಂಡ್ರು. ಆಲ್ಮೋಸ್ಟ್ ಒಂದು ತರ್ಟಿ ಫೈವ್ ಟು ಫಾರ್ಟಿ ರೇಂಜಲ್ಲಿ ಇರೋ ಏಜ್ ಅವರೇ ತೀರ್ಕೊಂಡಿದ್ದು. ಅವರೆಲ್ಲ ಹೆಂಗಂತ ಹೇಳಿದ್ರೆ ಮನೆಗೆ ಅವರೇ ಮೇಯ್ನ್ ಪಿಲ್ಲರ್ ಆಗಿದ್ರು, ಅವರೇ ಅರ್ನ್ ಮಾಡ್ತಾಯಿದ್ರು, ಅದರಿಂದ ಫ್ಯಾಮಿಲಿ ನಡೀತಾ ಇತ್ತು. ಈಗ ಫಾರ್ ಎಕ್ಸಾಂಪಲ್ ಅವ್ರ ವೈಫ್ ಕೆಲಸನೇ ಮಾಡಿರಲ್ಲ, ಇವಾಗ ಜೀವನ ನಡೆಸಲೇಬೇಕು, ದುಡಿಲೇಬೇಕು. ಅವಾಗೇನು ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಇವಾಗ ಬಾಮ್ಮ ನೀನು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಯಾರೂ ಐವತ್ತು ಸಾವಿರ ಲಕ್ಷ ಕೊಡಲ್ಲ. ನಿನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಏನಿಲ್ಲ, ಹದಿನೈದು ಸಾವಿರ ಹತ್ತು ಸಾವಿರದಿಂದ ದುಡಿಸ್ತಾರೆ. ಅವಾಗೇನಾಗುತ್ತೆ, ಅವರು ಬರೋ ಕಮ್ಮಿ ಸಂಬಳದಲ್ಲಿ ಮನೆ ನಡೆಸೋದು, ಮಕ್ಕಳು ನೋಡ್ಕೊಳ್ಳೋದು, ಇದೇ ಆಡ್ಕೊಂಡು ಬಡವರಾಗಿರೋರು ಬಡವರಾಗೇ ಉಳ್ಕೊಂಡ್ಬಿಡ್ತಾರೆ. ಇದು ಕೋವಿಡ್ ಟೈಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಸಂಜಯ್ ಫ್ರೆಂಡೇ ಒಬ್ಬರು, ಅವ್ರ ಜೊತೆ ವರ್ಕ್ ಮಾಡಿರೋರು, ಅವರು almost one and half two ಲ್ಯಾಕ್ವರೆಗೂ salary ಇತ್ತು. ಬಟ್ ಅವ್ರ ವೈಫ್ ಕೆಲಸ ಮಾಡ್ತಾ ಇರಲಿಲ್ಲ, ಒಬ್ಬರೋ ಇಬ್ಬರೋ ಮಕ್ಕಳಿದ್ರು. ಅವ್ರಿಗೂ ಕೋವಿಡಲ್ಲಿ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟು ಅವರು ತೀರ್ಕೊಂಡ್ರು. ಅವ್ರು ಈ ಥರ ಏನೂ ಪ್ಲ್ಯಾನೇ ಮಾಡಿರಲಿಲ್ಲ. ಅದೇ ಏನಾಯಿತು ನಿಮಗೆ ಗೊತ್ತಿರ್ಬೋದು, ತುಂಬಾ ಫಂಡ್ ರೈಸ್ ಎಲ್ಲ ಮಾಡ್ತಾರಲ್ಲ ಎಷ್ಟೊಂದು ಅಪ್ಲಿಕೇಶನಲ್ಲಿ, ಆ ಥರ ಎಲ್ಲ ಫಂಡ್ ರೈಸ್ ಮಾಡಿ ಅವ್ರಿಗೆ ಫ್ಯಾಮಿಲಿಗೆ ತೊಂದರೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಫಂಡ್ ರೈಸ್ ಎಲ್ಲ ಮಾಡಿ ಅವ್ರಿಗೆ ಎಷ್ಟು ದಿನ ಫಂಡ್ ರೈಸ್ ಮಾಡಿದ್ದು ಎಷ್ಟು ದಿನ ನೀವು ಜೀವನ ಮಾಡ್ಬೋದು, ಮೂರು ತಿಂಗಳು ಆರು ತಿಂಗಳು ಜೀವನ ಮಾಡ್ಬೋದು. ಆಮೇಲೆ ನೀವೇ ದುಡ್ದು ಮಾಡಬೇಕು. ಅದೇ ಅವ್ರು ಏನಾದರೂ ಈ ಥರ ಏನಾದರೂ ಒಂದು ಇನ್ಶೂರೆನ್ಸ್ನ ಮಾಡ್ಕೊಂಡಿದ್ರೆ ಅವ್ರ ಅವ್ರದ್ದು ಲೈಫು ಸೆಕ್ಯೂರ್ ಆಗ್ತಿತ್ತು, ಅವ್ರ ಫ್ಯಾಮಿಲಿ ಸೇವ್ ಆಗ್ತಾಯಿತ್ತು, ಅವ್ರ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೋದಿತ್ತು.
ವೈಫನ್ನು ತುಂಬಾ ಕಷ್ಟಪಟ್ಟು ಏನಪ್ಪ ಮಾಡೋದು ಈಗ ಮತ್ತೆ ಅವ್ರು ಹತ್ತು ಸಾವಿರ ಹದಿನೈದು ಸಾವಿರ ಕೆಲ್ಸಕ್ಕೆ ಹೋಗಬೇಕು, ಆ ಥರ ಕಷ್ಟ ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ಟರ್ಮ್ ಇನ್ಶೂರೆನ್ಸ್ನ ಮಾಡ್ಕೊಳ್ಳಿ. ಯಾರೂ ನೋಡ್ಕೊಳಕ್ಕೆ ಬರಲ್ಲ ದೇವರಾಣೆ ದುಡ್ಡಿನ ವಿಚಾರದಲ್ಲಿ. ಸೊ ನಿಮ್ಮ ಲೈಫ್ನ ನೀವು ಸೆಕ್ಯೂರ್ ಮಾಡ್ಕೋಬೇಕಂತ ಹೇಳಿದ್ರೆ ಟರ್ಮ್ ಇನ್ಶೂರೆನ್ಸ್ನ ಮಾಡ್ಕೊಳ್ಳಿ. ಅದು ಏನು ನಿಮ್ಗೆ ಕಾಸ್ಟ್ಲಿ ಆಗಲ್ಲ. ನೀವು ಒಂದು ಟ್ವೆಂಟೀಸಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಏಜು ಒಂದು twenty three, twenty four, twenty five ಅವಾಗೆಲ್ಲ ನಿಮಗೆ ಪ್ರೀಮಿಯಮ್ ತುಂಬಾ ಕಮ್ಮಿ ಕಮ್ಮಿ ಬರುತ್ತೆ. ಒಂದು ಏಳ್ನೂರು ಎಂಟುನೂರು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಅದೇ ನೀವೇನಾದರೂ ತರ್ಟೀಸಲ್ಲಿದ್ದರೆ ನೀವು ಒಂದು ಸಾವಿರ, ಸಾವಿರದ ಐನೂರು, ಆರುನೂರು ಆ ಥರ ಕಟ್ಟಬೇಕಾಗುತ್ತೆ. ಅದನ್ನು ನೀವು ಎಕ್ಸ್ಪರ್ಟ್ ಹತ್ರ ಮಾತಾಡಿ ಟರ್ಮ್ ಇನ್ಶೂರೆನ್ಸ್ ಯಾವ್ದು ಚೆನ್ನಾಗಿದೆ, ಕ್ಲೇಮ್ ಯಾವ್ದು ಜಾಸ್ತಿ ಆಗಿದೆ ಅದನ್ನೆಲ್ಲ ಚೆಕ್ ಮಾಡಿ ನೀವು ಮಾಡ್ಕೋಬೋದು. ಅದು ಅಲ್ಲದೆ ನೀವು up to seventy five eighty ಇಯರ್ಸ್ವರೆಗೂ ಮಾಡ್ಕೋಬೋದು. ದೇವರಾಣೆ ನಾವಂತೂ ಎಪ್ಪತ್ತೈದು ಎಂಬತ್ತು ವರ್ಷದವರೆಗೂ ಬದುಕೋ ಸೀನೇ ಇಲ್ಲ. ಬಟ್ ನಾವು ಮಾಡಿಸ್ಕೊಂಡಿದ್ರೆ ಅಟ್ಲೀಸ್ಟ್ ನಮ್ಮ ಮಕ್ಳಿಗೆ ಹೆಲ್ಪ್ ಆಗುತ್ತಾ. ಈಗ ನಾನೇನೋ ಒಂದು ಎಪ್ಪತ್ತೈದು ವರ್ಷದವರೆಗೂ ಮಾಡಿಸ್ಕೊಂಡಿದ್ದೀನಿ ಅಂದರೆ ನನಗೆ ಎಪ್ಪತ್ತೈದು ವರ್ಷದವರೆಗೂ ಬದುಕೋದು ಡೌಟು. ಏನಾದರೂ ಎಪ್ಪತ್ತೈದು ವರ್ಷದೊಳಗೆ ನಾನು ನನಗೇನಾದರೂ ಆದರೆ ಅದು ನಾನು ಯಾರಿಗೆ ನಾಮಿನಿ ಮಾಡಿದ್ದೀನೋ ಅವ್ರಿಗೆ ಹೋಗುತ್ತೆ. ಸೊ ಆ ಥರ ನೀವು ಜಾಸ್ತಿ ಏಜಿಗೆ ಮಾಡಿಸ್ಕೊಳ್ಳಿ, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಏಯ್ಟಿಗೆಲ್ಲ ಮಾಡಿಸ್ಕೋಬೋದು. ಸೊ ಇದು ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಫ್ಯಾಮಿಲಿನ ನೀವು ಸೆಕ್ಯೂರ್ ಮಾಡ್ಬೋದು. ಸಿ ಯಾರು ಟಚ್ಡ್ ಯಾರಿಗೂ ಏನೂ ಆಗದೆ ಇರಲಿ, ಬಟ್ ನಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿರ್ಬೇಕಂತ ಹೇಳಿದ್ರೆ ನೀವು ಇದೊಂದೊಂದು ಮಾಡಿಸ್ಕೊಳ್ಳೇಬೇಕು. ಇವೆರಡು ಮಸ್ಟು. ಇನ್ನು ಮೂರನೇದು ಬಂದು ನೀವು ಮ್ಯೂಚುವಲ್ ಫಂಡ್ ಮಾಡ್ಬೋದು, ಇಲ್ಲ ಆರ್ ಡಿ ಮಾಡ್ಬೋದು. ಇದು ನೀವು ಸಿ ನೀವು ಒಂದು ಮೂವತ್ತು ಸಾವಿರ ದುಡಿತೀರಾ ಅನ್ನೋರು ಕೂಡ ಸೇವಿಂಗ್ಸ್ ಎಲ್ಲ ಮಾಡ್ಕೊಂಬರ್ಬೋದು. ಅಯ್ಯೋ ನಮಗೇನು ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ, ನಾವೇನು ನಮ್ಗೆ ನಮ್ಗೆ ಇಷ್ಟ ಆಗಿರೋ ಬೈಕು, ಕಾರು, ಇಲ್ಲಾಂದರೆ ಸೈಟು, ಮನೆ ಇದೆಲ್ಲ ತೊಗೊಳಕ್ಕಾಗಲ್ಲ, ನಾವಿಷ್ಟೇ ಆ ಥರ ಅಂದ್ಕೊಂಡಿರ್ತೀರ. ಆ ಥರ ಎಲ್ಲ ಏನು ಅಂದ್ಕೊಂಬೇಡಿ. ಈವನ್ ಕಮ್ಮಿ ಕಮ್ಮಿ ಸಂಬಳ ದುಡಿಯೋರು ಕೂಡ ತುಂಬ ಜನ ತುಂಬಾ ಫಿನಾನ್ಷಿಯಲ್ನ ಪ್ಲ್ಯಾನ್ ಮಾಡಿಕೊಂಡು ಅವರು ಕೂಡ ರಿಚ್ ಆಗಿದ್ದಾರೆ. ನೀವು ಯಾವ ಥರ ಸೇವಿಂಗ್ಸ್ ಮಾಡ್ಬೋದು ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ ಮಾಡ್ಬೋದು. ನೀವು ಲಾಂಗ್ ಟರ್ಮ್ ಮಾಡ್ಬೋದು, ಶಾರ್ಟ್ ಟರ್ಮ್ ಮಾಡ್ಬೋದು, ಎಲ್ಲ ಥರ ಆಪ್ಷನ್ ಇದೆ. ನಾನು ಪರ್ಸ್ನಲಿ ಕೇಳೋದಾದರೆ ಮ್ಯೂಚುವಲ್ ಫಂಡು ತುಂಬಾ ಚೆನ್ನಾಗಿದೆ. ಬಟ್ ನೀವು ಇದನ್ನು ಎಕ್ಸ್ಪರ್ಟ್ ಹತ್ರ ಮಾತಾಡಿ ಯಾವ ಮ್ಯೂಚುವಲ್ ಫಂಡ್ ಚೆನ್ನಾಗಿದೆ ಏನು ಅದನ್ನೆಲ್ಲ ರಿಸರ್ಚ್ ಮಾಡಬೇಕು. ಈಗ ಅವರೊಂದು ಸಜೆಸ್ಟ್ ಮಾಡಿದ್ರೆ ನೀವು ಕೂಡ ರಿಸರ್ಚ್ ಮಾಡಬೇಕು. ಫೈವ್ ಇಯರ್ಸು, ಟೆನ್ ಇಯರ್ಸು ಮತ್ತು ಟ್ವೆಂಟಿ ಇಯರ್ಸಿಂದ ಅದ್ರದ್ದು ಮ್ಯೂಚುವಲ್ ಫಂಡ್ ಹೆಂಗಿದೆ ಪ್ರಾಫಿಟ್ಟು ಅದೆಲ್ಲ ಚೆಕ್ ಮಾಡ್ಕೊಂಡು ಮಾಡಬೇಕು. ಟ್ರಸ್ಟ್ ಮೀ, ನಾನೊಂದು ಮ್ಯೂಚುವಲ್ ಫಂಡ್ ಹಾಕಿದ್ದೀನಿ, ಅದರಲ್ಲಿ ಆಲ್ಮೋಸ್ಟ್ ನನಗೆ ಫಿಫ್ಟಿ ಪರ್ಸೆಂಟ್ ಪ್ರಾಫಿಟ್ ಇದೆ. ಫಿಫ್ಟಿ ಪರ್ಸೆಂಟ್ ಅಂದರೆ ನೀವೇ ಲೆಕ್ಕ ಹಾಕಿ, ಯಾರೂ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಕೊಡೋಕ್ಕೆ ಬರಲ್ಲ. ಸೊ ನಾನು ಹಾಕಿರೋದಂತೂ ತುಂಬಾ ಚೆನ್ನಾಗಿದೆ. ಸೊ ಯಾವುದಂತ ನಾನು ಕೇಳಬೇಡಿ, ನಾನು ಸೀರಿಯಸ್ಲಿ ಹೇಳಲ್ಲ. ಯಾಕಂತ ಹೇಳಿದ್ರೆ ನಾನು ತುಂಬ ವರ್ಷದಿಂದ ಹಾಕ್ಕೊಂಡು ಬಂದಿದ್ದೀನಿ. ನೀವು ಇವಾಗ ಹಾಕ್ಬಿಟ್ಟು ಸಡನ್ನಾಗಿ ನನಗೂ ಫಿಫ್ಟಿ ಪರ್ಸೆಂಟ್ ಬೇಕು ಅಂತ ಹೇಳ್ಬಿಟ್ಟು ಹಾಕ್ತೀರಾ ಅಂದ್ಕೊಳ್ಳಿ, ಆಮೇಲೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಬರಲ್ಲ, ಆಮೇಲೆ ನನ್ನನ್ನು ಬ್ಲೇಮ್ ಮಾಡಬಾರ್ದು. ಸೊ ಆ ರೀಸನ್ಗೆ ತುಂಬ ಸಾವಿರ ಲಕ್ಷ ಇದ್ದಾವೆ ನಿಮಗೆ ಮ್ಯೂಚುವಲ್ ಫಂಡು. ಸೊ ಸಜೆಸ್ಟ್ ಮಾಡ್ತಾರೆ ನಿಮಗೆ ಎಕ್ಸ್ಪರ್ಟ್ಸು. ನಾನು ಕೂಡ ಹಾಕೋಕ್ಕೆ ಮುಂಚೆ ಎಕ್ಸ್ಪರ್ಟ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಸಜೆಷನ್ ತೊಗೊಂಡು ಅವ್ರು ಹೇಳಿದ್ಮೇಲೆ ನಾನು ಅದು ಯಾವುದು ಸಜೆಸ್ಟ್ ಮಾಡಿದ್ರೋ ಅದ್ರ ಬಗ್ಗೆ ಕಂಪ್ಲೀಟಾಗಿ ರಿಸರ್ಚ್ ಮಾಡಿ ಎಲ್ಲ ಮಾಡಿ ಹಾಕಿದ್ದು. ಸೊ ಇವಾಗಂತೂ ನಮ್ಮದು ಇಂಡಿಯಾದು ಜಿ ಡಿ ಪಿ ಮೇಲೆ ಹೋಗುತ್ತೆ ಇನ್ನೊಂದು ತ್ರೀ ಟು ಫೈವ್ ಇಯರ್ಸಲ್ಲಿ. ಸೊ ಎಕನಾಮಿ ತುಂಬ ಚೆನ್ನಾಗಾದರೆ ನಿಮಗೆ ಆವಾಗ ಮ್ಯೂಚುವಲ್ ಫಂಡು ಶೇರ್ಸ್ ಎಲ್ಲ ಸಖತ್ತಾಗಿ ಬೂಮ್ ಆಗುತ್ತೆ. ಸೊ ನೀವು ಒಂದು ಫೈವ್ ಇಯರ್ಸಲ್ಲಿ ನೀವು ಆಲ್ಮೋಸ್ಟ್ ಡಬಲ್ the amount ದುಡ್ಡಾಗುತ್ತೆ ನಿಮಗೆ. ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ mutual fund is best. So ನಿಮ್ಗೆ ಫಿಫ್ಟಿ ಪರ್ಸೆಂಟೇ ಬರುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಕೆಲವು ಮ್ಯೂಚುವಲ್ ಫಂಡು ಟೆನ್ ಪರ್ಸೆಂಟ್ ಬರ್ಬೋದು, ಫೈವ್ ಪರ್ಸೆಂಟ್ ಬರ್ಬೋದು, ಟ್ವೆಂಟಿ ಪರ್ಸೆಂಟ್ ಬರ್ಬೋದು, ಕೆಲವು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು. ನೀವು ಕೂಡ ಒಂದು ಸಲ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಈವನ್ ಸಂಜಯ್ ಕೂಡ ತುಂಬ ದಿನದಿಂದ ಮ್ಯೂಚುವಲ್ ಫಂಡ್ ಮಾಡ್ಕೊಂಡು ಬಂದಿದ್ದಾನೆ. ಅವನದು ಅಷ್ಟೇ ತುಂಬಾ ಚೆನ್ನಾಗಿದೆ, almost forty five to fifty percent ಇದೆ. ಸೊ ಇದು ಅಂತ ಹೆಂಗಂತ ಹೇಳಿದ್ರೆ ನಮಗೆ ಲಾಂಗ್ ಟರ್ಮಿಗೆ ಬಿಟ್ರೂ ಒಳ್ಳೆನೇ ಪ್ರಾಫಿಟ್ ಬರುತ್ತೆ. ಒಂದು ಬಲ್ಕ್ ಅಮೌಂಟು ಸೇವ್ ಮಾಡಿದ್ದೀವಿ ಅನ್ನೋದಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಐದು ವರ್ಷ ಹತ್ತು ವರ್ಷ ಬಿಟ್ಟರೆ ನಮಗೆ ಒಂದು ಬಲ್ಕ್ ಅಮೌಂಟ್ ಸೇವ್ ಮಾಡಿರ್ತೀವಿ. ಸೊ ಅದೊಂದು ಒಂದು ಸೆಕ್ಯೂರು ನಮಗೆ ಲೈಫಲ್ಲಿ, ಓಕೆನಾ. ಏನು ಇವಾಗ ಒಂದು ಎಷ್ಟೋ ನಮ್ಮ ಕೈಲಾದಷ್ಟು ಐದು ಸಾವಿರನೋ ಹತ್ತು ಸಾವಿರನೋ ಎಷ್ಟೋ ಸೇವ್ ಮಾಡ್ಕೊಂಡು ಬರ್ತೀವಿ ಅಂತ ಅಂದ್ಕೊಳ್ಳಿ. ನಿಮಗೆ ಲಾಸ್ಟಲ್ಲಿ ಅದು ಲ್ಯಾಕ್ಸಲ್ಲಿ ನೋಡ್ತೀರಾ ಮತ್ತು ಪ್ರಾಫಿಟ್ ಚೆನ್ನಾಗಿರುತ್ತೆ.
ಇನ್ನು ಕೆಲವು
ಕೆಲವರು ಇಲ್ಲ ನಮಗೆ ಮ್ಯೂಚುವಲ್ ಫಂಡ್ ಬೇಡ, ಅದೆಲ್ಲ ನಾವು ನಂಬಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರೆ ನೀವು ಆರ್ ಡಿಗೆ ಹೋಗ್ಬೋದು, ಇಲ್ಲ ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಬೋದು. ಇವಾಗ ಆರ್ ಡಿ ಅಂದರೆ ನೀವು ಎಷ್ಟಾಗುತ್ತೆ ಅಷ್ಟು ಕಟ್ಬೋದು. ಬಟ್ ಅದರಲ್ಲೆಲ್ಲ ಹೆಂಗೆ ಅಂದರೆ ನಿಮಗೆ ಫಿಕ್ಸ್ಡು ಇಂಟ್ರೆಸ್ಟ್ ರೇಟ್ ಇರುತ್ತೆ, seven percent, eight percent, nine percent ಆ ಥರ ಎಲ್ಲ. ಅದನ್ನು ಕೂಡ ನೀವು ಮಾಡ್ಬೋದು. ಮಂತ್ಲಿ ನೀವು ಸ್ಯಾಲ್ರಿನಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಈ ಥರ ಮ್ಯೂಚುವಲ್ ಫಂಡು, ಆರ್ ಡಿನೋ ಏನಾದರೂ ಮಾಡ್ಕೊಳ್ಳಿ. ಇನ್ನೊಂದು ಬಂದು ಚೀಟಿ ಆ ಥರ ಏನಾದರೂ ಹಾಕೋಬೋದು. ಯಾರಾದರೂ ನಿಮ್ಗೆ ಹತ್ರದವರು ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ಗೊತ್ತಿದೆ, ಫ್ಯಾಮಿಲಿ ರಿಲೇಟಿವ್ ಯಾರಾದರೂ ಒಬ್ಬರು ಚೀಟಿ ನಡೆಸ್ತಾ ಇರ್ತಾರಲ್ಲ ಅವ್ರ ಹತ್ರ ಹಾಕ್ಕೊಳ್ಳಿ. ತುಂಬ ಗೊತ್ತಿಲ್ಲದೆ ಅವ್ರ ಹತ್ರ ಹೋಗಿ ಚೀಟಿ ಎಲ್ಲ ತುಂಬ ಮೋಸ ಆಗುತ್ತೆ. ಬಟ್ ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನು ಚೀಟಿ ಹಾಕ್ಕೊಂಡು ಬಂದಿದ್ದೀನಿ. ಟಚ್ವುಡ್ ನನಗೆ ಯಾವತ್ತೂ ಎಲ್ಲೂ ಮೋಸ ಆಗಿಲ್ಲ. Because ಫ್ಯಾಮಿಲಿಯವರು ನೈಬರು ಗೊತ್ತಿರ್ತಾರಲ್ಲ ಅವ್ರ ಹತ್ರನೇ ಹಾಕ್ಕೊಂಡು ಬಂದಿರೋದು. ಸೊ ಹಂಗಾಗಿ ಯಾವುದೇ ಥರದ ಮೋಸ ಆಗಿಲ್ಲ ಇದುವರೆಗೂ, ಯಾವುದೂ ಆಗೋದು ಬೇಡ. ಚೀಟಿ ಅಂತೂ ನಾನು ಒಂದಾದ್ಮೇಲೆ ಒಂದು ಹಾಕ್ತಾನೆ ಇರ್ತೀನಿ. ಸೀರಿಯಸ್ಲಿ ಚೀಟಿಯಿಂದನೇ ಎಷ್ಟೊಂದು ಕೆಲಸಗಳಾಗಿದೆ ಗೊತ್ತಾ. ಬಲ್ಕ್ ಅಮೌಂಟ್ ಬರ್ತಿತ್ತಲ್ಲ, ಸ್ವಲ್ಪ ಗೋಲ್ಡ್ ಮಾಡಿಸ್ಕೊಳ್ಳೋದು, ಇಲ್ಲ ಬೇರೆ ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡೋದು, ಆ ಥರ ಮಾಡ್ತಾಯಿದ್ದೆ. ನಾನು ಇನ್ನೂ ಒಂದು twenty three, twenty four, twenty five ಆ ರೇಂಜ್ ಏಜಲ್ಲಿದ್ದಾಗಲೇ ಒಂದು ಎರಡೆರಡು ಸಾವಿರ ಎರಡೆರಡು ಸಾವಿರ ಒಂದು ಚೀಟಿ ಹಾಕ್ತಾಯಿದ್ದೆ. ಸೊ ಇವಾಗ ಎಲ್ಲರಿಗೂ ಆಸೆ ಇರುತ್ತೆ, ನಾವು ಈಗ ನಮ್ಮ ಅಪ್ಪ ಅಮ್ಮ ಇವಾಗ ನಮ್ಮ ನೋಡ್ಕೊಂಡಿರ್ತಾರೆ, ನಾವು ದುಡ್ದ ಮೇಲೆ ಅವ್ರನ್ನ ನೋಡ್ಕೊಬೇಕು ಅಂತ. ಸೊ ನನಗೂ ನಮ್ಮ ಅಮ್ಮಂಗೆ ಏನಾದರೂ ಮಾಡಿಸ್ಕೊಡ್ಬೇಕಂತ ಆಸೆ ಇತ್ತು. ಸೊ ನಾನು ಎರಡೆರಡು ಸಾವಿರ ಎರಡೂವರೆ ಸಾವಿರ ಆ ಥರ ಸೇವ್ ಮಾಡಿ ಒಂದು ಚೀಟಿ ಹಾಕಿದ್ದೆ. ಅದರಲ್ಲಿ ಬಂದಿದ್ದ ದುಡ್ಡಲ್ಲಿ ನಮ್ಮ ಅಮ್ಮಂಗೂ ಕೂಡ ನಾನು ಎರಡು ಗೋಲ್ಡ್ ಬಳೆ ಮಾಡಿಸ್ಕೊಟ್ಟೆ. ಅದೊಂಥರ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತುಂಬಾ ಖುಷಿ ಇದೆ. ಸೊ ನಾನು ದುಡ್ದಿದ್ದಕ್ಕೆ ಅಟ್ಲೀಸ್ಟ್ ಅವ್ರಿಗೇನಾದರೂ ಮಾಡಿಸ್ಕೊಟ್ನಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಇದು ಕೂಡ ಒಂದು ಸೇವಿಂಗ್ಸು. ಏನಕ್ಕಪ್ಪ ಅಂತ ಹೇಳಿದ್ರೆ ನೀವು ಎಮರ್ಜೆನ್ಸಿ ಬೇಕಂತ ಹೇಳಿದ್ರೆ ಮಧ್ಯಾಹ್ನ ಎತ್ಕೋಬೋದು. ಅದಲ್ಲದೆ ನೀವು ಲಾಸ್ಟ್ವರೆಗೂ ಬಿಟ್ಟರು ಅಷ್ಟೇ ನಿಮಗೆ ಒಳ್ಳೆ ಪ್ರಾಫಿಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಚೀಟಿ ಹಾಕಿದ್ದೀರಾ ಅಂದರೆ ನೀವೊಂದು ಎಪ್ಪತ್ತೈದು ಎಂಬತ್ತು ಸಾವಿರ ಕಟ್ಟಿರ್ತೀರಾ. ಸೊ ಚೀಟಿ ಎಲ್ಲ ಚೆನ್ನಾಗಿ ಹೋದರೆ ನಿಮ್ಗೊಂದು ಹದಿನೈದು ಇಪ್ಪತ್ತು ಸಾವಿರದವರೆಗೂ ಲಾಭ ಬರುತ್ತೆ. ಸೂಪರ್ ಅಲ್ಲ, ನಿಮ್ಗೆ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಯಾರು ಕೊಡ್ತಾರೆ ಹದಿನೈದು ಸಾವಿರ ಎಲ್ಲ? ಸೊ ಅದು ಒಂಥರ ಚೆನ್ನಾಗಿರುತ್ತೆ. ಸೊ ಗೊತ್ತಿರೋ ಹತ್ರ ನೋಡಾಕೊಳ್ಳಿ. ಸೊ ಒಂದು ನೀವು ಸೇವಿಂಗ್ಸಲ್ಲಿ ಈ ಥರ ಮ್ಯೂಚುವಲ್ ಫಂಡು ಆರ್ ಡಿ ಮಾಡ್ಬೋದು, ಇನ್ನೊಂದು ಈ ಥರ ಚೀಟಿ ಹಾಕೋಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಮೂರನೇದು ಕ್ಯಾಶ್ನ ಸೇವ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಕಂತೆ ಕಂತೆ ಕ್ಯಾಶ್ ಸೇವ್ ಮಾಡೋಕ್ಕಾಗಲ್ಲ ನಾವು middle Class. ಎಷ್ಟೋ ನೀವು ಸ್ಯಾಲ್ರಿ ಬಂದ ತಕ್ಷಣ ನಿಮ್ಮ ಕೈಲಾದಷ್ಟು ಒಂದು ಐನೂರು ಸಾವಿರನೋ ಎರಡು ಸಾವಿರನೋ ಎಷ್ಟೋ ವಿಡ್ರಾ ಮಾಡಿಬಿಟ್ಟು ತೊಗೊಂಬಂದು ಒಂದು ಕಡೆ ಉಂಡಿಲೋ ಇಲ್ಲ ಎಲ್ಲೋ ಒಂದು ಕಡೆ ಇಟ್ಬಿಡಿ, ಓಕೆನಾ? ಒಂದು ಕಡೆ ಇಟ್ಬಿಟ್ಟು ಪ್ರತಿ ತಿಂಗಳು ತೊಗೊಂಬಂದು ದುಡ್ಡನ್ನ ಅಲ್ಲಿ ಇಡ್ಬೇಕು ನೀವು. ಸೊ ಆ ಥರ ಮಾಡ್ತಾ ಹೋದರೆ ನಿಮ್ಮ ಕಣ್ಣಿಗೆ ಡೈಲಿ ಕಾಣಲ್ವಲ್ಲ, ಆವಾಗ ನಿಮಗೆ ಅದನ್ನು ಖರ್ಚು ಮಾಡಬೇಕಂತ ಅನ್ಸಲ್ಲ. ಅದೇ ನಿಮ್ಮ ವ್ಯಾಲೆಟಲ್ಲೋ ಅಲ್ಲೋ ಎಲ್ಲೋ ಎಲ್ಲಾದರೂ ಇದ್ದರೆ ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಸೊ ನಾನು ಇದನ್ನಂತೂ ಫಾಲೋ ಮಾಡ್ತಾಯಿದ್ದೆ. ಸೊ ಸ್ಯಾಲ್ರಿ ಬಂದ ತಕ್ಷಣ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಐನೂರು ಸಾವಿರ, ಖರ್ಚು ಕಮ್ಮಿ ಇದ್ದರೆ ಎರಡು ಸಾವಿರ ಆ ಥರ ವಿಡ್ರಾ ಮಾಡೋದು ತೊಗೊಂಬಂದು ಇಡ್ತಾಯಿದ್ದೆ. ಸೊ ನಮ್ಗೆ ಒಂದೊಂದು ಸಲ ಈ ಸ್ಯಾಲ್ರಿಡ್ ಪರ್ಸನ್ಗೆ ಹೆಂಗಾಗೋದು ಗೊತ್ತಾ, ಮಂತ್ ಎಂಡಲ್ಲಿ ಒಂದೊಂದು ಸಲ ನಮ್ಮ ನಮ್ಮ ಹತ್ರ ನೂರು ರೂಪಾಯಿ ಇಲ್ಲದೆ ಇರೋ ಥರ ಆಗ್ಬಿಟ್ಟಿರುತ್ತೆ. ನನಗಂತೂ ತುಂಬ ಸಲ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಿಮಗೂ ಏನಾದರೂ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ ಥರ ಆಗ ಆಗಬಾರ್ದು ಅನ್ನೋದಕ್ಕೆ ಈಗ ನಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದರೆ ಈಗ ನಾವು ಏನೋ ಐನೂರು ಸಾವಿರ ಸೇವ್ ಮಾಡಿಟ್ಟಿರ್ತೀವ, ಎಮರ್ಜೆನ್ಸಿಗೆ ಬೇಕು ಅಂದಾಗ ನಮ್ಮ ಹತ್ರನೇ ಒಂದು ಐದು ಸಾವಿರ ಆರು ಸಾವಿರ ಇರುತ್ತೆ, ಆವಾಗ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಇವನ್ ನನಗೂ ಕೂಡ ಲಾಸ್ಟ್ ಟೈಮ್ ಟ್ರಿಪ್ ಹೋಗಿದ್ವಿ, ಆವಾಗ ನನಗೆ ಒಂದು ನಾಲ್ಕೈದು ಸಾವಿರ ಶಾರ್ಟೇಜ್ ಬಂದಿತ್ತು. ಆವಾಗ ನನಗೆ ನೆನಪಾಯ್ತು, ಓಕೆ ನಾನು ದುಡ್ಡು ಸೇವ್ ಮಾಡ್ತಾಯಿದ್ದೀನಲ್ಲ ಅದನ್ನು ಯೂಸ್ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಅದನ್ನು ಯೂಸ್ ಮಾಡಿಕೊಂಡೆ. ಸೊ ಈ ಥರ ಹೆಲ್ಪ್ ಆಗುತ್ತೆ. ಸೊ ಇದು ಮೂರು ಆಪ್ಷನ್ನ ನೀವು ಮಿಸ್ ಮಾಡದೆ ಮಾಡಬೇಕು. ಒಂದು ಹೆಲ್ತ್ ಇನ್ಶೂರೆನ್ಸು, ಒಂದು ಟರ್ಮ್ ಇನ್ಶೂರೆನ್ಸು, ಮತ್ತು ಮ್ಯೂಚುವಲ್ ಫಂಡ್ ಇಲ್ಲ ಆರ್ ಡಿ ಆ ಥರ ಏನಾದರೂ ಒಂದು ಮಾಡ್ಕೊಳ್ಳಿ. ಅದು ಬಿಟ್ಟು ಒಂದು ಚೀಟಿ ಗೊತ್ತಿರೋ ಥರ ಒಂದು ಚೀಟಿ ಏನಾದರೂ ಹಾಕ್ಕೊಳ್ಳಿ, ಮತ್ತು ಕ್ಯಾಶ್ನ ಸೇವ್ ಮಾಡ್ಕೊಳ್ಳಿ. ಸೊ ನೀವು ಹೆಂಗಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ಮದು ಸೇವಿಂಗ್ಸ್ ಮಾಡಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಕಮಿಟ್ಮೆಂಟ್ಸು, ಖರ್ಚು ಅದನ್ನೆಲ್ಲ ಇಟ್ಕೊಬೇಕು. ಹಂಗಂತ ಅಂದ್ಕೊಂಡು ನೀವು ಅನ್ಕೊಬೋದು, ಅಯ್ಯೋ ನಾವು ಮೂವತ್ತು ಸಾವಿರದ ದುಡಿಯೋದ್ರಲ್ಲಿ ಏನು ಮಾಡ್ಬೋದು ಅಂತ ಬಿಟ್ಟು ಎಲ್ಲ ಮಾಡ್ಬೋದು. ಸೊ ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಬೋದು, ಕಾರು, ಮನೆ, ಬೈಕ್ ಎಲ್ಲ ತೊಗೊಬೋದು, ಎಲ್ಲ ಪಾಸಿಬಲ್ ಇದೆ. ನಾವು ಹೆಂಗೆ ಪ್ಲ್ಯಾನ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾವು ಸೇವ್ ಮಾಡಬೇಕು, ಮನೆ ಕಟ್ಟಬೇಕು, ಇಲ್ಲ ಏನೋ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡು ನಾವು ಏನು ತಿಂದೆ, ನಮ್ಗೆ ಇಷ್ಟ ಇರೋದು ಬಟ್ಟೆ ತೊಗೊಳ್ದೆ, ಏನು ಮಾಡಿದೆ, ಕಂಜೂಸ್ ಮಾಡ್ಕೊಂಡು ಆ ಥರ ಎಲ್ಲ ಮಾಡೋಕ್ಕೆ ಸೀರಿಯಸ್ಲಿ ನನಗಂತೂ ಇಷ್ಟ ಇಲ್ಲ. ನಾವು ಆ ಥರ ಮಾಡೋದು ಇಲ್ಲ. Because ನಾನು ಸಂಜೆ ಇಬ್ಬರೂ ಹೆಂಗಂತ ಹೇಳಿದ್ರೆ ಇಬ್ಬರು ಫುಡ್ಡಿ ಮತ್ತು ತುಂಬಾ ಟ್ರಾವೆಲ್ ಮಾಡೋಕ್ಕೆ ಇಷ್ಟ. ಚೀಕು ಹುಟ್ಟೋಕ್ಕೆ ಮುಂಚೆ ಅಂತೂ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತಾಯಿದ್ವಿ, ಮತ್ತು ತುಂಬ ಕಡೆ ಏನಾದರೂ ಒಂದು ತಿನ್ಬೇಕಂತ ಅನ್ಸಿದ್ರೆ ಹೋಗೋದು, ತಿನ್ನೋದು, ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಯಾವುದಾದ್ರೂ ಏನಾದರೂ ಒಂದು ಚೆನ್ನಾಗಿದೆ ಅಂದರೆ ಅಲ್ಲಿ ಹೋಗಿ ತಿನ್ಬೇಕು ನಾವು, ಆ ಥರ. ಸೊ ತುಂಬಾ ನಮ್ಮ ಲೈಫ್ ಯಾವ ಥರ ಬೇಕೋ ಆ ಥರ ಲೀಡ್ ಮಾಡ್ತೀವಿ. ಅದ್ರ ಜೊತೆಗೆ ಸ್ವಲ್ಪ ಸೇವಿಂಗ್ಸು ಆ ಥರ ಎಲ್ಲ ಮಾಡ್ತೀವಿ. ತುಂಬ ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ನಾವು ಇದು ಮಾಡಬೇಕು ಅದು ಮಾಡಬೇಕು ಸೇವ್ ಮಾಡಬೇಕು ಅಂದ್ಕೊಂಡು ಏನು ಒಂದು ಪಾನಿಪುರಿ ಒಂದು ಮಸಾಲೆ ಪುರಿ ತಿನ್ನೋದಕ್ಕೂ ಯೋಚನೆ ಮಾಡ್ಕೊತಾರೆ. ಸೊ ನಾ ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ, ಯಾಕಂದರೆ ಇರೋದೊಂದು ಜೀವನ, ಪೂರ್ತಿ ನಮ್ಮ ಜೀವನ ಎಲ್ಲ ಅದು ಅದಕ್ಕೆ ಮುಡುಪಾಗಿ ಇಟ್ಬಿಟ್ಟು ಮನೆ ಕಟ್ಕೊಂಡಿರ್ಬೇಕಂತ ಆಸೆ ಇರುತ್ತೆ. ನೀವು ಯಾವಾಗಲೂ ಒಂದು ಮನೆ ಕಟ್ಕೊಂಡು ಅಲ್ಲಿ ಹೋಗಿ ಒಂದು ಸ್ವಲ್ಪ ವರ್ಷ ಇದು ಇರ್ತೀರ, ಆಮೇಲೆ ನೀವು ಲೈಫ್ ಲೀಡ್ ಮಾಡೋಕ್ಕಾಗಲ್ಲ ಆ ಏಜ್ ಆದಮೇಲೆ. ಸೊ ಅದಕ್ಕೆ ಈ ಯಂಗ್ ಏಜ್ ಇದ್ದಂಗೆ ಎಲ್ಲ ಥರ ಲೈಫ್ನ ಎಂಜಾಯ್ ಮಾಡಿ, ಅದ್ರ ಜೊತೆಗೆ ಸೇವಿಂಗ್ಸ್ ಮಾಡಿ ಅನ್ನೋದು ನನ್ನ ಸಜೆಷನ್ನು. ಹಂಗೆ ಅಂದ್ಕೊಂಡು ಪೂರ್ತಿ ಏನೋ ದುಡ್ಡು ಖರ್ಚು ಮಾಡ್ದಲೆ ಫುಲ್ಲು ಅಯ್ಯೋ ಇಷ್ಟ ಇರೋದೇನು ತೊಗೊಳ್ದಲೆ ಸುಮ್ಮನೆ ಬೇಡಪ್ಪ ದುಡ್ಡು ಖರ್ಚು ಮಾಡಬಾರ್ದು ಅಂತ ಆ ಥರ ಎಲ್ಲ ಕುತ್ಕೊಳ್ಳೋಕೆ ಹೋಗ್ಬೇಡಿ. ಸೊ ನೀವು ಕ್ಲೀನಾಗಿ ಪ್ಲ್ಯಾನ್ ಮಾಡಿದ್ರೆ ಮೂವತ್ತು ಸಾವಿರ ದುಡಿಯೋನು ಕೂಡ ಆರಾಮಾಗಿ ನಿಮ್ಗೆ ಏನು ಬೇಕೋ ಅದನ್ನು ತೊಗೊಂಡು ಲೈಫ್ನ ಲೀಡ್ ಮಾಡ್ಬೋದು. ನೀವು ಈ ಥರ ಮ್ಯೂಚುವಲ್ ಫಂಡು, ಆರ್ ಡಿ ಇಲ್ಲ ಚೀಟಿ ಅದೆಲ್ಲ ಮಾಡ್ಕೊಂಡು ದುಡ್ಡು ಸೇವ್ ಮಾಡಿದ್ರೆ ಒಂದು ಐದರಿಂದ ಹತ್ತು ವರ್ಷದೊಳಗೆ ನೀವು ಒಂದು ಬಲ್ಕ್ ಅಮೌಂಟ್ ಸೇವ್ ಆಗಿರುತ್ತೆ ನಿಮ್ಮ ಹತ್ರ. ಒಂದು ಅದ್ರ ಜೊತೆಗೆ ನಿಮಗೆ ಸ್ವಲ್ಪ ಪ್ರಾಫಿಟ್ ಎಲ್ಲ ಇರುತ್ತೆ, ನಿಮ್ಮ ಹತ್ರ ಆಲ್ರೆಡಿ ಸ್ವಲ್ಪ ದುಡ್ಡು ಇರುತ್ತೆ, ಆಮೇಲೆ ನಿಮ್ಮ ಅರ್ನಿಂಗ್ಸು ಜಾಸ್ತಿ ಆಗಿರುತ್ತೆ. ಆವಾಗ ನೀವು ಆರಾಮಾಗಿ ಏನೋ ಇ ಎಮ್ ಐ ಮಾಡ್ಕೊಂಡು ಏನೋ ತೊಗೊಂಡ್ರೆ ಅದನ್ನು ಪೇ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಸಜೆಷನ್ನು. ಸೊ ನೀವು ಕೂಡ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಈ ಫೈವ್ ಮಿಸ್ ಮಾಡದೆ ಮಾಡಿ ಇಷ್ಟ ಆಗಿರೋ ಥರ ಲೈಫ್ನ ಲೀಡ್ ಮಾಡ್ಬೋದು. ಸೊ ಈ ವಿಡಿಯೋ ಮಾಡಬೇಕು, ಇದನ್ನು ಹೇಳ್ಬೇಕು, ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಫೈನಲಿ ಶೇರ್ ಮಾಡಿದ್ದೀನಿ. ಸೊ ನಾನು ಪ್ಲ್ಯಾನ್ ಮಾಡೋದು ಇದೇ ಥರ, ತಿನ್ನಬೇಕು, ಊಟ ಮಾಡಬೇಕು, ಇಷ್ಟ ಇರೋದು ಹಾಕೋಬೇಕು, ಟ್ರಾವೆಲ್ ಮಾಡಬೇಕು, ಖರ್ಚು ಮಾಡ್ತೀವಿ. ಈ ಕಡೆ ಬಂದರೆ ಎಲ್ಲಿ ಸೇವ್ ಮಾಡಬೇಕು, ಎಷ್ಟು ಸೇವ್ ಮಾಡಬೇಕು, ಆ ಥರ ಮಾಡ್ತೀನಿ. ಎರಡು ಮೂರು ಡಿಫ್ರೆಂಟ್ ಸೋರ್ಸಲ್ಲಿ ನೀವು ಸೇವ್ ಮಾಡಬೇಕು. ಹೆಂಗಂತ ಹೇಳಿದ್ರೆ, ಈಗ ನಂದು ಮ್ಯೂಚುವಲ್ ಫಂಡ್ ಒಂದು ಸೇವಿಂಗ್ಸ್ ಆಯಿತಾ, ಆಮೇಲೆ ಕ್ಯಾಶ್ ಸೇವ್ ಮಾಡ್ತೀನಿ, ಅದೊಂಥರ ಡಿಫ್ರೆಂಟ್ ಸೇವಿಂಗ್ ಆಯಿತಾ. ಇನ್ನು ಚೀಟಿ ಒಂದು ಕಡೆ ಹಾಕ್ತೀನಿ, ಅದು ಒಂದು ಕಡೆ ಸೇವಿಂಗ್ಸ್ ಆಯಿತಾ. ಈಗ ನಿಮಗೆ ಬಲ್ಕಾಗೆ ಒಂದು ಲಕ್ಷ ಎರಡು ಲಕ್ಷ ಬಂತಂದರೆ ಅದ್ರಲ್ಲಿ ನಾವು ಏನಾದರೂ ತೊಗೋಬೋದು. ಈಗ ನಂಗೆ ಏನೋ ಒಂದು ಗೋಲ್ಡ್ ತೊಗೋಬೇಕು ಅಂತ ಇರುತ್ತೆ, ಅದು ತೊಗೋಬೋದು. ಇಲ್ಲ ಮನೆಗೇನೋ ಒಂದು ತೊಗೊಳ್ಳೋದಂತ ತೊಗೋಬೇಕಂತ ಇರುತ್ತೆ, ಅದನ್ನು ತೊಗೋಬೋದು. ಆ ಥರ ಪ್ಲ್ಯಾನ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ನೀವು ಈ ಕ್ರೆಡಿಟ್ ಕಾರ್ಡು ಅದನ್ನೆಲ್ಲ ಯೂಸ್ ಮಾಡೋಕೆ ಹೋಗಬೇಡಿ. ಅದು ಹಾಕೊಂಡ್ರೆ ಸೀರಿಯಸ್ಲಿ ತುಂಬಾ ಎಲ್ಲ ಈ ಥರ ಏನೂ ಪ್ಲ್ಯಾನ್ ಮಾಡೋಕ್ಕೋಗಲ್ಲ, ಎಲ್ಲ ಮೆಸ್ಸಪ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಸಿಕ್ಕಾಪಟ್ಟೆ ಬಡ್ಡಿ ಗಿಡ್ಡಿ ಎಲ್ಲ ಹಾಕ್ತಾರೆ. ಇವನ್ ಸಂಜಯ್ ಕೂಡ ಫಸ್ಟು ಎರಡು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಿದ್ದ. ನಾನಂತೂ ಫುಲ್ಲು ಅದರಲ್ಲಿ ಜಗಳ ಮಾಡಿ ಎಲ್ಲ ಮಾಡಿ ಕ್ರೆಡಿಟ್ ಕಾರ್ಡೇ ಬೇಡ ಗುರು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಸಿದ್ದೀನಿ. ಹೆಂಗಂದರೆ ಆಲ್ ಆಫ್ ಸಡನ್ ನಿಮಗೆ ಒಂದಿನ ಪೇಮೆಂಟ್ ಲೇಟ್ ಆದರೆ ಇಲ್ಲ ಏನೋ ಆ ಚಾರ್ಜಸ್ ಈ ಚಾರ್ಜಸ್ ಅಂತ ಸುಮ್ಮ ಸುಮ್ಮನೆ ಒಂದು ಸಾವಿರ ಎರಡು ಸಾವಿರ ಎಲ್ಲ ಹಾಕಿರ್ತಾರೆ. ಸುಮ್ಮನೆ ತಿನ್ನಂಗಲ್ಲ ಉಣ್ಣಂಗಲ್ಲ, ಸುಮ್ಮನೆ ಅವ್ರಿಗೆ ಯಾಕೆ ಒಂದು ಸಾವಿರ ಎರಡು ಸಾವಿರ ಎಕ್ಸ್ಟ್ರಾ ಕಟ್ಟಬೇಕು, ಅದ್ರ ಬದಲು ನಾವೇ ಏನಾದರೂ ಅದನ್ನ ಖರ್ಚು ಮಾಡ್ಬೋದಲ್ಲ. ಈ ಥರ ಎಲ್ಲ ಸಂಜೆಗೆ ಹೇಳಿ ನಾನು ಫೈನಲ್ ಕ್ಲೋಸ್ ಮಾಡ್ಸಿದ್ದೀನಿ. ಯಾವ ಕ್ರೆಡಿಟ್ ಕಾರ್ಡು ಯೂಸ್ ಮಾಡ್ತಾಯಿಲ್ಲ. ನಾನಂತೂ ನನ್ನ ಲೈಫಲ್ಲಿ ಕ್ರೆಡಿಟ್ ಕಾರ್ಡೇ ತೊಗೊಂಡಿಲ್ಲ ಬಿಡಿ, ಅದು ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ, ನಾನು ಯೂಸು ಮಾಡಿಲ್ಲ. ಸೊ ನೀವು ಕೂಡ ಫಿನಾನ್ಷಿಯಲ್ನ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನೀವು ಕೂಡ ನಿಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗುತ್ತೆ. ಕೂಡ ಫಿನಾನ್ಷಿಯಲ್ನ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನೀವು ಕೂಡ ನಿಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗುತ್ತೆ. ಸೊ ನಾವು ದುಡ್ದಿದ್ದ ದುಡ್ಡೆಲ್ಲ ಸುಮ್ಮನೆ ಅದಕ್ಕೆ ಇದಕ್ಕೆ ಮೆಡಿಕಲ್ಗೆ ಅಂತ ಖರ್ಚು ಮಾಡಿಕೊಂಡು ಮತ್ತೆ ಅದಕ್ಕೆ ಸಾಲ ಮಾಡಿಕೊಂಡು ನಾವು ಬಡವರಾಗಿರುತ್ತೆ ಬೇಡ. ಬಡವರು ಆಗಿರೋರು middle Class ಇರೋರು ರಿಚ್ ಆಗ್ಬೇಕಂತ ಹೇಳಿದ್ರೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಈ ವಿಷಯನ ಶೇರ್ ಮಾಡಬೇಕಂತ ಇತ್ತು, ಶೇರ್ ಮಾಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಹೆಲ್ಪ್ಫುಲ್ ಅನ್ನಿಸ್ತಾ, ಏನು ಕತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.